ನಮಸ್ತೆ. ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ, ಕೃಷ್ಣ ಪಕ್ಷ, ಅಂದರೆ ಕರಗುವ ಚಂದ್ರ. ಈ ದಿನ ಹೇಗಿದೆ ಅಂತ ನೋಡಿದ್ರೆ ಅಮೃತ ಕಾರ್ಯಸಿದ್ಧಿ ಇದೆ. ಅಂದರೆ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷ ಹದಿನಾಲ್ಕು ಸೆಕೆಂಡ್ವರೆಗೂ. ಆ ನಂತರ ಖಂಡಿತವಾಗಿಯೂ ಅಶುಭ ದಿನ, ಅಂದರೆ ಮರಣ ಮೃತ್ಯು ಇದೆ. ಹಾಗಾಗಿ ಇವತ್ತು ಮಧ್ಯಾಹ್ನದವರೆಗೂ ಚೆನ್ನಾಗಿರುತ್ತದೆ. ಇವತ್ತು ದ್ವಾದಶಿ ತಿಥಿ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷ ಇಪ್ಪತ್ನಾಲ್ಕು ಸೆಕೆಂಡ್ವರೆಗಿದೆ. ಶತಭಿಷ ನಕ್ಷತ್ರ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷ ಹದಿನಾಲ್ಕು ಸೆಕೆಂಡ್ವರೆಗಿದೆ. ಇದು ಅಲ್ಲದೆ ಕೆಲವು ವಿಷಯಗಳು ಶುಭಯೋಗ ಅಂತ. ಆದ್ದರಿಂದಾಗಿ ಇವತ್ತಿನ ದಿನದಲ್ಲಿ ಶತಭಿಷ ನಕ್ಷತ್ರ ಶುಭವನ್ನು ನೀಡುತ್ತದೆ. ಹಾಗಾಗಿ ಮೂರು ಮೂವತ್ತೊಂಬತ್ತುವರೆಗೂ ಉತ್ತಮ ಸಮಯ. ಮತ್ತಷ್ಟು ವಿಶೇಷಕ್ಕೆ ಬರೋಣ. ಇವತ್ತು ಸೂರ್ಯೋದಯ ಆರು ಗಂಟೆ ಹನ್ನೆರಡು ನಿಮಿಷಕ್ಕೆ, ಸೂರ್ಯ ಅಸ್ತಮನ ಸಂಜೆ ಆರು ಮೂವತ್ತೆರಡು. ಇಷ್ಟರಲ್ಲಿ ನಕ್ಷತ್ರ ಪಾದಗಳನ್ನು ನಾವು ನೋಡೋಣ. ಬೆಳಗ್ಗೆ ಆರು ಹನ್ನೆರಡರಿಂದ ಹತ್ತು ಹದಿನೆಂಟು ಎ ಎಮ್ವರೆಗೂ ಶತಭಿಷ ನಕ್ಷತ್ರ ಮೂರನೇ ಪಾದ. ಆನಂತರ ಮಧ್ಯಾಹ್ನ ಮೂರು ಮೂವತ್ತೊಂಬತ್ತುವರೆಗೂ ಶತಭಿಷ ನಕ್ಷತ್ರ ನಾಲ್ಕನೇ ಪಾದ. ಇಷ್ಟಕ್ಕೆ ಶತಭಿಷ ನಕ್ಷತ್ರ ಮುಗೀತದೆ, ಅಂದರೆ ಮೂರು ಮೂವತ್ತೊಂಬತ್ತಿಗೆ. ನೆಕ್ಸ್ಟ್ ಪೂರ್ವ ಭಾದ್ರಪದ ನಕ್ಷತ್ರ ಒಂದನೇ ಪಾದ ಪ್ರಾರಂಭವಾಗಿ ರಾತ್ರಿ ಒಂಬತ್ತು ಗಂಟೆವರೆಗಿದೆ. ಆನಂತರ ರಾತ್ರಿ ಎರಡು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಪೂರ್ವ ಭಾದ್ರಪದ ನಕ್ಷತ್ರ ಎರಡನೇ ಪಾದ. ಆನಂತರ ಅಂತಂದರೆ ಎರಡು ಗಂಟೆ ಇಪ್ಪತ್ತು ನಿಮಿಷದ ಮೇಲೆ ಪೂರ್ವ ಭಾದ್ರ ನಕ್ಷತ್ರದ ಮೂರನೇ ಪಾದ ಪ್ರಾರಂಭವಾಗುತ್ತದೆ. ಇಲ್ಲಿಯವರೆಗೂ ಕುಂಭರಾಶಿನಿ. ಈ ನಕ್ಷತ್ರ ನಾಳೆಯವರೆಗಿರುತ್ತದೆ. ಹಂಗಾಗಿ ನಾಳೆಯ ದಿನ ಹೇಗಿರುತ್ತೆ ಅಂತ ನೋಡ್ಕೋಬೋದು. ಈಗ ನಾವು ಮುಂದೆ ಹೋಗಿ ನಾಳೆಯ ದಿನ ಹೇಗಿದೆ ಅಂತ ಸ್ವಲ್ಪ ಹಿಂಸೆ ನೋಡ್ಕೊಳ್ಳೋಣ. ಅದರಲ್ಲಿ ನಾಳೆಯ ದಿನ ಅಂತಂದರೆ ಏಳನೇ ತಾರೀಕು, ಅಂದರೆ ಏಳು ನಾಲ್ಕು. ಈ ದಿನದಲ್ಲಿ ಇರುವಂಥ ಸ್ವಲ್ಪ ಒಳ್ಳೆಯದು ಕೆಟ್ಟೋದನ್ನು ಸ್ವಲ್ಪ ನೋಡ್ಕೊಳ್ಳೋಣ. ಯಾಕೆಂತಂದರೆ ನಾಳೆಯ ಕಾರ್ಯಗಳಕ್ಕಾಗಿ ಇವತ್ತು ಸ್ವಲ್ಪ ಚೆಕ್ ಮಾಡಿಕೊಳ್ಳೋದು ಅಂತ. ನಾಳೆ ಭಾನುವಾರ ಕೃಷ್ಣ ಪಕ್ಷ. ನಾಳೆ ತ್ರಯೋದಶಿ ಇದೆ, ಆರು ಗಂಟೆ ಐವತ್ನಾಲ್ಕು ನಿಮಿಷ ಬೆಳಗ್ಗೆವರೆಗೂ. ಆಮೇಲೆ ಚತುರ್ದಶಿ. ಚತುರ್ದಶಿ ಅಲ್ಲಿಂದ ದಿನ ಪೂರ್ತಿ ಇರ್ತದೆ. ಅಂದರೆ ಏನರ್ಥ ಅಂತಂದರೆ ರಾತ್ರಿ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷ ಹದಿನೆಂಟು ಸೆಕೆಂಡ್ವರೆಗೆ ಇದೆ. ಆ ನಂತರ ಅಮಾವಾಸ್ಯೆ ಪ್ರಾರಂಭವಾಗುತ್ತೆ. ನಾಳೆ ಪೂರ್ವ ಭಾದ್ರಪದ ನಕ್ಷತ್ರ ಹನ್ನೆರಡು ಗಂಟೆ ಐವತ್ತೆಂಟು ನಿಮಿಷ ಆರು ಸೆಕೆಂಡು ಮಧ್ಯಾಹ್ನದವರೆಗೂ ಅಲ್ಲಿಯವರೆಗಿದೆ. ಆದರೂ ಕಾರ್ಯನಾಶ ಅಂತ ಒಂದು ವಿಷಯ ಇರೋದರಿಂದ ಶುಭವಲ್ಲ, ಅಶುಭ.
ಇದು ಎಲ್ಲಿಯವರೆಗೂ ಅಂತ ನೋಡೋಣ. ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೆಂಟು ನಿಮಿಷದವರೆಗೂ ಆ ರೀತಿಯಾಗಿದೆ. ಆಮೇಲೆ ಪರವಾಗಿಲ್ಲ, ಆದರೂ ಅಮಾವಾಸ್ಯೆ ಬರುತ್ತದೆ, ಎಚ್ಚರ. ಇವತ್ತಿನ ದಿನ ಮತ್ತಷ್ಟು ವಿಶೇಷಕ್ಕೆ ಬರೋಣ. ನೂರು ಪರ್ಸೆಂಟ್ ಒಳ್ಳೆಯದು, ನೂರು ಪರ್ಸೆಂಟ್ ಕೆಟ್ಟೋದು ಅಂತ ನೋಡೋಣ. ಇದರಲ್ಲಿ ನೂರು ಪರ್ಸೆಂಟ್ ಕೆಟ್ಟೋದು ಅಂತ ನಾವು ನೋಡೋಕೆ ಹೋದರೆ, ಇವತ್ತು ಕರ್ಕಾಟಕ ರಾಶಿಯವರಿಗೆ ಚಂದ್ರಾಷ್ಟಮವಿದೆ ಆರು ಹನ್ನೆರಡರಿಂದ. ಅದೇ ಸಮಯದಲ್ಲಿ ದುರ್ಮುಹೂರ್ತ ಕೂಡ ಆರು ಹನ್ನೆರಡರಿಂದ ಇದೆ ಏಳು ಎರಡುವರೆಗೂ. ಜನರಲ್ ಆಗಿ ಇವತ್ತು ಎಲ್ಲರಿಗೂ ಆರು ಹನ್ನೆರಡು ಅಂದರೆ ಎ ಎಮ್ರಿಂದ ಏಳು ಎರಡು ಎ ಎಮ್ವರೆಗೂ ದುರ್ಮುಹೂರ್ತ. ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಹತ್ತು ಐವತ್ತುವರೆಗೂ ರಾಹುಕಾಲ. ಮಧ್ಯಾಹ್ನ ಒಂದು ಐವತ್ನಾಲ್ಕರಿಂದ ಮೂರು ಇಪ್ಪತ್ತೇಳುವರೆಗೂ ಯಮಕಂಡ ಕಾಲ. ಮಧ್ಯಾಹ್ನ ಎರಡು ಐವತ್ತೆರಡರಿಂದ ಮೂರು ಮೂವತ್ತೊಂಬತ್ತುವರೆಗೂ ಮೃತ್ಯು. ರಾತ್ರಿ ಒಂಬತ್ತು ಇಪ್ಪತ್ತರಿಂದ ಹತ್ತು ನಲವತ್ತಾರುವರೆಗೂ ನಕ್ಷತ್ರ ವಿಷಗಡ್ಡಿಕಾ ಕಾಲ. ಆಮೇಲೆ ರಾತ್ರಿ ಅಂದರೆ ಲೇಟ್ ನೈಟ್ ಒಂದು ನಲವತ್ತೊಂಬತ್ತರಿಂದ ಮೂರು ಗಂಟೆ ಹದಿನೇಳು ನಿಮಿಷ ಎ ಎಮ್ ಅಂದರೆ ರಾತ್ರಿವರೆಗೂ ವಿಷಕಾಲ ಅಂತ. ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ದೋಷ ಬರುವಂಥದ್ದು. ಈ ಸಮಯದಲ್ಲಿ ಯಾವುದನ್ನು ಪ್ರಾರಂಭ ಮಾಡಬಾರದು, ಮಾಡಿದರೆ ದೋಷ ಬರುತ್ತೆ. ಸರಿ, ಇವತ್ತು ಶುಭ ಸಮಯಗಳನ್ನು ನೋಡೋಣ, ಏನೆಲ್ಲ ಇರುತ್ತದೆ ಅಂತ ನೋಡ್ಕೊಳ್ಳೋಕ್ಕಾಗಿ ಈ ವಿಷಯಕ್ಕೆ ಬರ್ತೀವಿ. ಇವತ್ತಿನ ದಿನ ಪ್ರಕಾರ ಶತಭಿಷ ನಕ್ಷತ್ರ, ದ್ವಾದಶಿ ತಿಥಿ ಇಂಥದ್ದೆಲ್ಲ ಇರುತ್ತದೆ. ಇದರಲ್ಲಿ ಇವತ್ತು ಚಂದ್ರನು ವಾಸ ಮಾಡುವಂಥದ್ದು ಪಶ್ಚಿಮ ದಿಕ್ಕಲ್ಲಿ, ಅಂದರೆ ವೆಸ್ಟ್ ಡೈರೆಕ್ಷನಲ್ಲಿ ಚಂದ್ರನಿರುತ್ತದೆ. ಚಂದ್ರನ ದರ್ಶನ ಮಾಡೋಕ್ಕೆ ವೆಸ್ಟ್ ದಿಕ್ಕಲ್ಲಿ ನೋಡಿ, ಆ ಕಡೆ ತಿರುಗಿ, ಅಂದರೆ ಆ ಕಡೆ ಮುಖ ನೋಡಿ ಚಂದ್ರನನ್ನು ದರ್ಶನ ಮಾಡ್ಬೋದು. ನಂತರ ನೋಡುವಂಥ ಇನ್ನೊಂದು ಸಮಯ ಇದು ಶನಿ ಹೋರೆ ಬರುತ್ತದೆ ಆರು ಹನ್ನೆರಡರಿಂದ ಏಳು ಹದಿನಾಲ್ಕುವರೆಗೂ. ಇದರಲ್ಲಿ ಏಳು ನಾಲ್ಕರಿಂದ ಏಳು ಹದಿನಾಲ್ಕುವರೆಗೂ ಶನಿ ಹೋರೆ, ಶನಿದೇವರನ್ನ ಪೂಜೆ ಮಾಡ್ಕೋಬೋದು, ಉತ್ತಮ ಸಮಯ. ಮತ್ತು ಗುಳಿಕೆ ಕಾಲ ಇರುತ್ತದೆ ಆರು ಹನ್ನೆರಡರಿಂದ ಏಳು ನಲವತ್ತೈದುವರೆಗೂ. ಇದರಲ್ಲಿ ಏಳು ನಲವತ್ತೈದನ ಮೇಲೆ ಶುಭ ಸಮಯವಾಗಿದೆ. ಈ ಸಮಯದಲ್ಲಿ ಶುಕ್ಲ ಯೋಗವಿದೆ. ನಂತರ ನೋಡುವಂಥದ್ದು ಗುರು ಹೊರೆ ಏಳು ಹದಿನಾಲ್ಕರಿಂದ ಎಂಟು ಹದಿನಾರುವರೆಗಿದೆ. ಆದರೂ ಇದರಲ್ಲಿ ಏಳು ಹದಿನಾಲ್ಕು ಗುರುಹೊರೆ ಅಂತಂದರೆ ಖಂಡಿತವಾಗಿ ಈ ಸಮಯದಲ್ಲಿ ಶುಭವನ್ನು ಮಾಡಬಹುದು, ಹೆಚ್ಚು ಕಮ್ಮಿ ಅಂದರೆ ಎಂಟು ಕಾಲುವರೆಗೂ ಶುಭವಾಗಿರುತ್ತದೆ. ನಂತರ ನೋಡುವಂಥದ್ದು ಅಮೃತ ಕಾಲ ಅಂತ. ಈ ಅಮೃತ ಕಾಲ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಒಂಬತ್ತು ಹದಿನೈದುವರೆಗೂ ಮಾತ್ರನೇ ಶುಭವಾಗಿದೆ. ಎಲ್ಲ ಟೈಮು ಶುಭವಲ್ಲ, ಯಾಕಂದರೆ ಆ ಸಮಯದಲ್ಲಿ ಬೇರೆ ಕೆಟ್ಟೋದು ಇರುತ್ತದೆ. ಆದ್ದರಿಂದ ಫಿಲ್ಟ್ರ್ ಮಾಡಿದ್ರೆ ಬರೀ ಮೂರು ನಿಮಿಷಗಳು ಮಾತ್ರನೇ ಚೆನ್ನಾಗಿರೋದು. ಯಾಕೆಂತಂದರೆ ಒಂಬತ್ತು ಹನ್ನೆರಡರಿಂದ ಹತ್ತು ಮೂವತ್ತೆಂಟಕ್ಕೆ ಮುಗೀತದೆ ಅಂತಂತೀವಿ.
ಆದರೆ ಇದರಲ್ಲಿ ಹತ್ತು ಐವತ್ತೆರಡು ಮೇಲೆ ಶುಭವಾಗಿದೆ. ಈ ಸಮಯದಲ್ಲಿ ಶುಕ್ರ ಹೋರೆ ಇದೆ. ಹತ್ತು ಐವತ್ತೆರಡರಿಂದ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಶುಕ್ರ ಹೋರೆ. ಬ್ಯೂಟಿ ಪಾರ್ಲರ್, ಅದು ಸಂಬಂಧಪಡುವ ಕೆಲಸಗಳು, ಹೆಣ್ಣು ಮಕ್ಕಳಿಗೆ ಬೇಕಾಗಿರುವ ವಿಷಯಗಳು, ಅಲಂಕಾರ, ಬಟ್ಟೆ, ಆಭರಣ ಇದು ಹಾಕೊಳ್ಳೋಕ್ಕೂ ಅದು ಸಂಬಂಧಪಡುವ ವಿಷಯಗಳಿಗೂ ಕೂಡ ಶುಭವಾಗಿದೆ. ಹನ್ನೊಂದು ಇಪ್ಪತ್ತುವರೆಗೂ, ಅಂದರೆ ಹತ್ತು ಹತ್ತೊಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ. ಆದರೂ ಹತ್ತು ಐವತ್ತೆರಡು ಮೇಲೆ ಹನ್ನೊಂದು ಇಪ್ಪತ್ತುವರೆಗೂ ಇದು ಶುಭವಾಗಿದೆ. ನೆಕ್ಸ್ಟ್ ನಾವು ನೋಡುವಂಥದ್ದು ಏನು ಅಂತಂದರೆ ಅಮೃತ ಗಳಿಗೆ ಹತ್ತು ಐವತ್ತೆರಡು ಮೇಲೆ ಸುಮಾರು ಹನ್ನೆರಡು ಇಪ್ಪತ್ತೆರಡುವರೆಗೂ ಅಮೃತ ಗಳಿಗೆ. ಇದರಲ್ಲಿ ಒಳ್ಳೆಯ ಕಾರ್ಯಗಳನ್ನ ಮಾಡೋಕ್ಕೆ ಇದು ಶುಭಕರವಾಗಿ ನಮಗೆ ಹೆಲ್ಪ್ ಆಗುತ್ತದೆ. ಮತ್ತೊಂದು ಸಮಯ ಬುಧ ಹೋರೆ ಅಂತ. ಈ ಬುಧ ಹೋರೆ ಹನ್ನೊಂದು ಇಪ್ಪತ್ತಕ್ಕೆ ಸ್ಟಾರ್ಟ್ ಆಗುತ್ತದೆ, ಹನ್ನೆರಡು ಇಪ್ಪತ್ತೆರಡುವರೆಗೂ. ವ್ಯಾಪಾರಿಗಳಿಗೂ ವಿದ್ಯಾರ್ಥಿಗಳಿಗೂ ಉತ್ತಮ ಸಮಯ. ಕೂತು ಹೋದರೆ ಜ್ಞಾಪದಲ್ಲಿರುತ್ತದೆ. ಇದೆಲ್ಲ ನೀವು ತಿಳ್ಕೊಂಡು ನಿಮ್ಮ ಕಾರ್ಯಗಳನ್ನು ಮಾಡಿ. ಮತ್ತು ಅಭಿಜಿತ್ ಮುಹೂರ್ತ ಎಂದಿನಂತೆ ನಾವು ದಿನವೂ ನೋಡೇ ನೋಡ್ತೀವಿ. ಹನ್ನೊಂದು ಐವತ್ತೇಳರಿಂದ ಅಂದರೆ ಮಧ್ಯಾಹ್ನ ಸಮಯ ಹನ್ನೆರಡು ನಲವತ್ತೇಳುವರೆಗೂ ಅಭಿಜಿತ್ ಮುಹೂರ್ತವಿದೆ. ಇದು ಶುಭವಾಗಿದೆ. ಅಂತ ಪಂಚಕ ಮುಹೂರ್ತ ಅಂತಂತೀವಿ, ಒಳ್ಳೆಯ ಮುಹೂರ್ತ ಅಂತ ಹೆಸರು. ಹನ್ನೆರಡು ನಲವತ್ತೆರಡರಿಂದ ಒಂದು ಐವತ್ತೆರಡುವರೆಗೂ ಶುಭಕರವಾಗಿದೆ. ಇದರಲ್ಲಿ ನಾವು ಟೈಮೆಲ್ಲ ಕೆಟ್ಟ ಟೈಮ್ನ ಕಟ್ ಮಾಡಿ ಒಳ್ಳೆ ಟೈಮ್ ಮಾತ್ರ ಕೊಡ್ತಾ ಇದ್ದೀವಿ. ಇದನ್ನೇ ನೀವು ಪಂಚಾಂಗದಲ್ಲೋ ಅಥವಾ ಇನ್ನೊಬ್ಬರು ಕೊಡೋದರಲ್ಲಿ ಹುಡುಕಿದ್ರೆ ಖಂಡಿತವಾಗಿಯೂ ಡಿಫರೆನ್ಸ್ ಇರುತ್ತದೆ. ಯಾಕೆಂತಂದರೆ ನಾವು ಅದರಲ್ಲಿ ಕೆತ್ತು ತೆಗೆದಿರುತ್ತೀವಿ ಅಂತ. ಆದ್ದರಿಂದ ಇದನ್ನು ಮೇಂಟೈನ್ ಮಾಡ್ಕೊಳ್ಳಿ. ನಂತರ ನಾವು ನೋಡುವಂಥ ಇನ್ನೊಂದು ಒಳ್ಳೆಯ ಸಮಯ ಅಂತ ಹೋಗೋಣ. ಇದನ್ನು ಈ ಸಮಯದಲ್ಲಿ ಗುರು ಹೊರೆ ಬರುತ್ತದೆ. ಇದು ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಇದು ಸ್ಟಾರ್ಟ್ ಆಗುತ್ತೆ ಮೂರು ಇಪ್ಪತ್ತೇಳುವರೆಗೂ. ಆದರೂ ಈ ಗುರು ಹೊರೆನ ಇವತ್ತು ಬಿಟ್ಟುಬಿಟ್ಟು ಮೂರು ನಲವತ್ತೊಂದರಿಂದ ರಾತ್ರಿ ಒಂಬತ್ತು ಹದಿನೆಂಟುವರೆಗೂ ಶುಭಕರವಾಗಿರುತ್ತದೆ. ಇದೆಲ್ಲ ಒಳ್ಳೆಯ ಸಮಯಗಳು ಅಂತ. ಮತ್ತು ಇನ್ನೊಂದು ಸಮಯವನ್ನು ನಾವು ನೋಡೋಣ. ಇದು ಶುಭ ಸಮಯವೇ, ಆದರೆ ಇದು ಇನ್ನೂ ಲೇಟಾಗಿರುತ್ತದೆ. ಇದರಲ್ಲಿ ಪೂರ್ವ ಭಾದ್ರಪದ ನಕ್ಷತ್ರ ಎರಡನೇ ಪಾದವಿದೆ, ಆದರೂ ಅದನ್ನು ಬಿಟ್ಟು ಬಿಡೋಣ. ಗುರು ಹೊರೆಯನ್ನು ಹುಡುಕಿದ್ರೆ ರಾತ್ರಿ ಒಂಬತ್ತು ಇಪ್ಪತ್ತೇಳರಿಂದ ಹತ್ತು ಇಪ್ಪತ್ತೈದುವರೆಗೆ ಇರುತ್ತದೆ. ಆದರೂ ನಾವು ಇದರಲ್ಲಿ ಶುಭವಾಗಿರುವಂಥ ಸಮಯ ಅಂತ ಹುಡುಕಿದ್ರೆ ಹತ್ತು ನಲವತ್ತು ಎಂಟು ಮೇಲಾಗುತ್ತದೆ. ಆದ್ದರಿಂದ ಈ ಸಮಯವನ್ನು ಬಿಟ್ಟು ಬೇರೆ ಒಂದು ಸಮಯಕ್ಕೆ ನಾವು ಹೋಗೋಣ. ನಿಶ್ಚಿತ ಮುಹೂರ್ತ ಅಂತ ಹೆಸರು. ಇದು ರಾತ್ರಿ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಬರುತ್ತದೆ. ಬಂದು ಎರಡು ಗಂಟೆ ಆ ಸಮಯದವರೆಗೆ ಇರುತ್ತದೆ ಅಂತ. ಇದರಲ್ಲಿ ನಾವು ಕರೆಕ್ಟಾಗಿ ನಾವು ತಗೊಳ್ಳೋ ಸಮಯನ ಈಗ ಹೇಳ್ಬಿಡ್ತೀನಿ ಕೇಳಿ. ರಾತ್ರಿ ಸಮಯ ಸುಮಾರು ಹನ್ನೊಂದು ಐವತ್ತೆಂಟನ ಮೇಲೆ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದವರೆಗೂ ನಿಶ್ಚಿತ ಮುಹೂರ್ತ ಶುಭವಾಗಿದೆ. ಸೇಮ್ ಟೈಮಲ್ಲಿ ಶುಕ್ರ ಹೊರೆಯೂ ಇದೆ. ಇದು ರಾತ್ರಿಯಲ್ಲಿ ಬರುತ್ತದೆ, ಆದ್ದರಿಂದ ಅದನ್ನು ಬಿಟ್ಟುಬಿಡೋಣ. ಆದರೂ ಬೆಳಗಿನ ಜಾವದಲ್ಲಿ ಬ್ರಹ್ಮ ಮುಹೂರ್ತವನ್ನು ನೋಡೋಣ. ನಾಲ್ಕು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಐದು ಇಪ್ಪತ್ತಾರುವರೆಗೂ ಬ್ರಹ್ಮ ಮುಹೂರ್ತವಿದೆ. ಇದರಲ್ಲಿ ಐದು ಹತ್ತೊಂಬತ್ತು ಮೇಲೇನೆ ಶುಭವಾಗಿದೆ. ಆದ್ದರಿಂದ ಬ್ರಹ್ಮ ಮುಹೂರ್ತದಲ್ಲೂ ಕೂಡ ಶುಭವನ್ನು ನಾವು ಹುಡುಕ್ತೀವಿ. ಐದು ಹತ್ತೊಂಬತ್ತರಿಂದ ಕಂಟಿನ್ಯೂ ಆಗಿ ಬೆಳಗ್ಗೆ ಸೂರ್ಯನು ಉದಯ ಆಗುವವರೆಗೂ ಚೆನ್ನಾಗಿದೆ ಅಂತ ಇಟ್ಕೊಳ್ಳಿ. ಇಲ್ಲಿಯವರೆಗೂ ನಾವು ಇಷ್ಟು ವಿಷಯಗಳನ್ನ ನೋಡಿದ್ವಿ. ಇದೆಲ್ಲ ಚಂದ್ರನ ಮತ್ತು ಗ್ರಹಗಳನ್ನು ನಾವು ಅಲ್ಲಿ ಸ್ಪೆಷಲ್ ಆಗಿ ಇಟ್ಕೊಂಡು ನೋಡಿರುವಂಥದ್ದು. ಇದರಲ್ಲಿ ನಾವು ನೋಡುವ ನೆಕ್ಸ್ಟ್ ವಿಷಯ ಏನು ಅಂತಂದರೆ ತಾರಾ ಮತ್ತು ಚಂದ್ರಬಲ, ಅಂದರೆ ಅವರವರ ನಕ್ಷತ್ರಕ್ಕೆ ಹೇಗಿರುತ್ತೆ ಅಂತ ನೋಡೋದು. ಇದರಲ್ಲಿ ನಾವು ಫಸ್ಟ್ ಹೇಳುವಂಥದ್ದು ಆರು ಹದಿಮೂರರಿಂದ ಮೂರು ಮೂವತ್ತೊಂಬತ್ತು, ಆಮೇಲೆ ಮೂರು ಮೂವತ್ತರ ಒಂಬತ್ತರಿಂದ ಫುಲ್ ಡೇ. ಇವತ್ತು ಆರು ಹದಿಮೂರರಿಂದ ಮೂರು ಮೂವತ್ತೊಂಬತ್ತುವರೆಗೆ ಹೆಂಗಿರುತ್ತದೆ ಅಶ್ವಿನಿ ನಕ್ಷತ್ರಕ್ಕೆ ಅಂದರೆ ಶತಭಿಷ ನಕ್ಷತ್ರ ಬಂದಿದೆ. ಅನುಕೂಲವು ಇಷ್ಟಾರ್ಥ ಸಿದ್ಧಿಯೆಲ್ಲ ಆಗಿ ಬರುತ್ತೆ. ಶುಭ ದಿನ ನಿಮಗೆ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಶುಭ ದಿನವಲ್ಲ, ಅಶುಭವಿದೆ, ಎಚ್ಚರ. ಕೃತಿಕಾ ನಕ್ಷತ್ರ ಮೇಷರಾಶಿ ಒಂದನೇ ಪಾದದವರೆಗೆ ಕ್ಷೇಮವು ಇಷ್ಟಾರ್ಥ ಸಿದ್ಧಿಯು ಮೂರು ಮೂವತ್ತೊಂಬತ್ತು ಮಧ್ಯಾಹ್ನದವರೆಗಿದೆ. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಕ್ಷೇಮವು ಅಭಿವೃದ್ಧಿಯೂ ಇದೆ ಮೂರು ಮೂವತ್ತೊಂಬತ್ತುವರೆಗೂ, ಆಮೇಲೆ ಸರಿಯಿಲ್ಲ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಇವತ್ತಿನ ದಿನ ಮೂರು ಮೂವತ್ತೊಂಬತ್ತಿನ ಮೇಲೇನೆ ಚೆನ್ನಾಗಿರೋದು, ಹಾಗಾಗಿ ಬೆಳಗ್ಗೆ ಅಭಿವೃದ್ಧಿ ಇಲ್ಲ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಸಂಪತ್ತಿದೆ, ಉದ್ಯೋಗದಲ್ಲೂ ಕೂಡ ಅಭಿವೃದ್ಧಿ ಇದೆ ಮಧ್ಯಾಹ್ನ ಮೂರು ಮೂವತ್ತೊಂಬತ್ತುವರೆಗೂ, ಆಮೇಲೆ ವಿಪತ್ತು ಉಂಟು, ಎಚ್ಚರ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಸಂಪತ್ತು, ಸ್ವಲ್ಪ ಕಾರ್ಯ ತಡೆ, ಇದು ಮಧ್ಯಾಹ್ನ ಮೂರು ಮೂವತ್ತೊಂಬತ್ತುವರೆಗೂ. ಆ ನಂತರ ಸ್ವ ಶುಭವಾಗಿಲ್ಲ, ಅಶುಭವಾಗಿದೆ, ವಿಪತ್ತು ಬರುತ್ತದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿ ಜನ್ಮತಾರೆಯು ಕಾರ್ಯತಾರೆಯು ಮಧ್ಯಾಹ್ನದವರೆಗೂ, ಮಧ್ಯಾಹ್ನದ ಮೇಲೇನೆ ಶುಭವಾಗಿರೋದು. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಪರಮಮಿತ್ರ ತಾರೆಯಾಗಿ ಮಧ್ಯಾಹ್ನದವರೆಗೂ ಚೆನ್ನಾಗಿದೆ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ನಾಲ್ಕನೇ ಪಾದ ಮಧ್ಯಾಹ್ನದವರೆಗೆ ಎಲ್ಲವೂ ಚೆನ್ನಾಗಿರುತ್ತದೆ. ಆದರೂ ಆರೋಗ್ಯದಲ್ಲಿ ಸ್ವಲ್ಪ ಗಮನ ಕೊಡಿ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಮಿತ್ರತಾರೆ ಇದೆ, ಆದರೂ ಆರೋಗ್ಯದ ವಿಷಯವೇ ಹೆಚ್ಚಿನ ಗಮನ ಕೊಡಬೇಕಾಗ್ತದೆ. ಮಧ್ಯಾಹ್ನ ಮೇಲೆ ಕೂಡ ಶುಭವಾಗಿದೆ, ಯಾಕೆಂತಂದರೆ ಪರಮ ಮೈತ್ರಿ ತಾರೆ ಆಗಿರೋದ್ರಿಂದ ಇವತ್ತು ದಿನ ಪೂರ್ತಿ ಚೆನ್ನಾಗಿದೆ. ಆರೋಗ್ಯದ ವಿಷಯ ಮಾತ್ರ ಎಚ್ಚರ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಟೆನ್ಷನ್ ಇದೆ ಮಧ್ಯಾಹ್ನದವರೆಗೂ, ಮಧ್ಯಾಹ್ನ ಮೇಲೆ ಪರವಾಗಿಲ್ಲ, ಫಿಫ್ಟಿ ಪರ್ಸೆಂಟ್ ಚೆನ್ನಾಗಿರುತ್ತದೆ. ಮಕಾ ನಕ್ಷತ್ರ ಸಿಂಹರಾಶಿ ಅನುಕೂಲವು ಸುಖ ಅಭಿವೃದ್ಧಿಯು ಮಧ್ಯಾಹ್ನದವರೆಗಿರುತ್ತದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ ಮಧ್ಯಾಹ್ನ ಮೂರು ಮೂವತ್ತೊಂಬತ್ತರ ಮೇಲೆ ಅನುಕೂಲದ ಸಮಯವಿದು. ಉತ್ತರ ನಕ್ಷತ್ರ ಸಿಂಹರಾಶಿ ಕ್ಷೇಮವು ಸುಖವು ಮಧ್ಯಾಹ್ನದವರೆಗಿರುತ್ತದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಕ್ಷೇಮವು ಶತ್ರುನಾಶವೂ ಇದೆ. ನಂತರ ನೋಡುವಂಥದ್ದು ಹಸ್ತ ನಕ್ಷತ್ರ ಕನ್ಯಾ ರಾಶಿ ಮಧ್ಯಾಹ್ನ ಮೂರು ಮೂವತ್ತೊಂಬತ್ತರ ಮೇಲೆ ನಿಮ್ಗೆ ಚೆನ್ನಾಗಿರೋದು.
ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಸಂಪತ್ತು ಮತ್ತು ಶತ್ರುನಾಶ ಮೂರು ಮೂವತ್ತೊಂಬತ್ತು ಮಧ್ಯಾಹ್ನದವರೆಗೂ. ಚಿತ್ತಾ ನಕ್ಷತ್ರ ತುಲಾರಾಶಿ, ಸಂಪತ್ತಿದೆ, ಆದರೂ ಕಾರ್ಯವಿಘ್ನಗಳು ಸ್ವಲ್ಪ ಇರುತ್ತದೆ, ಎಚ್ಚರ. ಇದೆಲ್ಲ ಈ ಸಮಯಕ್ಕೆ. ಈ ಚಿತ್ತಾ ನಕ್ಷತ್ರ ತುಲಾರಾಶಿ ಆದ ನಂತರ ಇದು ಮೂರು ಮತ್ತು ನಾಲ್ಕನೇ ಪಾದ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಜನ್ಮತಾರೆ, ಕಾರ್ಯವಿಘ್ನಗಳೆಲ್ಲ ಉಂಟು. ದೇವರಲ್ಲಿ ಪ್ರಾರ್ಥನೆ ಇರಲಿ, ಆತರ ಪಡಬೇಡಿ. ಆದರೆ ಮಧ್ಯಾಹ್ನದ ನಂತರ ಸಂಪತ್ತಿದೆ. ವಿಶಾಖ ನಕ್ಷತ್ರ ತುಲಾರಾಶಿ, ಪರಮಮಿತ್ರಧಾರೆ ಮೂರು ಮೂವತ್ತೊಂಬತ್ತು ಮಧ್ಯಾಹ್ನದವರೆಗೂ. ಆದ್ದರಿಂದ ಗಮನ ಕೊಟ್ಟರೆ ಎಲ್ಲವನ್ನು ನಾವು ಗೆಲ್ಲಬಹುದು. ಆಮೇಲೆ ಅಷ್ಟೊಂದು ಹೇಳ್ಕೊಳ್ಳುವಂಥಷ್ಟಿಲ್ಲ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಪರಮಮಿತ್ರ ತಾರೆಯಾಗಿದೆ. ಇದು ಮಧ್ಯಾಹ್ನದವರೆಗೂ, ಹಂಗಾಗಿ ಶುಭವಾಗಿದೆ ಮಧ್ಯಾಹ್ನದವರೆಗೂ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಮಿತ್ರಧಾರೆ ಇದೆ, ಇದು ಮಧ್ಯಾಹ್ನದವರೆಗೂ. ಆಮೇಲೇನೂ ಪರಮಮಿತ್ರ ತಾರೆ ಇದೆ, ಆದರೂ ಆರೋಗ್ಯದ ವಿಷಯ ಮಾತ್ರ ಗಮನ. ಇಲ್ಲ ಅಂತಂದರೆ ಇವತ್ತು ದಿನ ಪೂರ್ತಿ ಚೆನ್ನಾಗಿರುತ್ತದೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಮಧ್ಯಾಹ್ನದ ಮೇಲೇನೇ ಉಪಯೋಗವಾಗಿದೆ. ಯಾಕೆಂತಂದರೆ ಅಲ್ಲಿಯವರೆಗೂ ಟೆನ್ಷನ್ ಇದೆ. ಮೂಲ ನಕ್ಷತ್ರ ಧನುಸು ರಾಶಿ, ಅನುಕೂಲ, ದ್ರವ್ಯ ಲಾಭವೆಲ್ಲ ಉಂಟು ಮಧ್ಯಾಹ್ನದವರೆಗೂ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಮಧ್ಯಾಹ್ನದ ಮೇಲೆ ಶುಭಕರವಾಗಿದೆ, ದ್ರವ್ಯ ಲಾಭ ಉಂಟು. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಕ್ಷೇಮವು ದ್ರವ್ಯ ಲಾಭವು ಮಧ್ಯಾಹ್ನದವರೆಗಿದೆ. ಆ ನಂತರ ಅಷ್ಟೊಂದು ಹೇಳಿಕೊಳ್ಳುವಂತೆ ಇಲ್ಲ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಕ್ಷೇಮವು ಧನಹಾನಿಯೂ ಉಂಟು ಮಧ್ಯಾಹ್ನದವರೆಗೂ. ಶ್ರವಣ ನಕ್ಷತ್ರ ಮಕರ ರಾಶಿ, ಇವತ್ತು ಮಧ್ಯಾಹ್ನ ಮೇಲೇನೆ ಶುಭವಾಗಿರೋದು, ಆದರೂ ಧನಹಾನಿ ಇದೆ ಇವತ್ತು. ಹಣಕಾಸಿನ ವ್ಯವಹಾರ ಮಾಡಿದರೆ ತೊಂದರೆಯಲ್ಲಿ ಸಿಕ್ಕಾಕೊಳ್ತೀರ, ಎಚ್ಚರ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಸಂಪತ್ತು ಧನಹಾನಿ ಎರಡೂ ಉಂಟು. ಸಂಪತ್ತು ವರಮಾನ ಇದೆ, ಅದನ್ನು ಭದ್ರವಾಗಿಟ್ಕೊಂಡೇ ಧನಹಾನಿ ಆಗೋದಿಲ್ಲ, ನೋಡ್ಕೊಂಡು ಮಾಡಿ. ಆಮೇಲೆ ಸಮಯ ಉತ್ತಮವಾಗಿಲ್ಲ ಮಧ್ಯಾಹ್ನದ ಮೇಲೆ. ನಂತರ ನೋಡುವಂಥದ್ದು ನಕ್ಷತ್ರಗಳಲ್ಲಿ ಶುಭವಾಗಿರುವಂಥ ಒಂದು ನಕ್ಷತ್ರ ಧನಿಷ್ಠ ನಕ್ಷತ್ರ ಮಕರ ರಾಶಿ ಅಂತಂದರೆ ಸಂಪತ್ತು ಧನಹಾನಿ ಅಂತಂತೀವಿ, ಎರಡು ಇದೆ ಅಂತ. ಅದೇ ಅದೇ ಧನಿಷ್ಠ ನಕ್ಷತ್ರ ಕುಂಭರಾಶಿ ಅಂತಂದಾಗ ನಿಮಗೆ ಸಂಪತ್ತಿದೆ, ಶರೀರ ಸುಖವಿದೆ ಮಧ್ಯಾಹ್ನದವರೆಗೂ. ಆಮೇಲೆ ಸಮಯ ಉತ್ತಮವಾಗಿಲ್ಲ. ನಾವು ನೋಡುವ ನೆಕ್ಸ್ಟ್ ನಕ್ಷತ್ರ ಶತಭಿಷ ನಕ್ಷತ್ರ ಕುಂಭರಾಶಿ, ಮಧ್ಯಾಹ್ನದ ಮೇಲೆ ಶುಭಕರವಾಗಿದೆ. ನಿಮ್ಮ ಕಾರ್ಯಗಳು ಮಧ್ಯಾಹ್ನ ಮೇಲೇನೆ ಅನುಕೂಲವಾಗಿ ಆಗೋದು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಪರಮ ಮಿತ್ರಧಾರೆ, ಶರೀರ ಸುಖ, ಇದೆಲ್ಲ ಮಧ್ಯಾಹ್ನ ಮೂರು ಮೂವತ್ತೊಂಬತ್ತುವರೆಗೂ. ಆಮೇಲೆ ಅಷ್ಟು ಹೇಳ್ಕೊಳ್ಳುವ ಇಲ್ಲ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಪರಮ ಮಿತ್ರಧಾರೆಯು ವ್ಯಯವೂ ಉಂಟು, ಇದೆಲ್ಲ ಮಧ್ಯಾಹ್ನದವರೆಗೂ. ಆಮೇಲೆ ಹೇಳ್ಕೊಳ್ಳುವಷ್ಟು ಸಮಯ ಉತ್ತಮವಾಗಿಲ್ಲ. ನಂತರ ನೋಡುವಂಥದ್ದು ಉತ್ತರಾಭಾದ್ರ ನಕ್ಷತ್ರ ಮೀನರಾಶಿ, ಮಿತ್ರಧಾರೆ ವ್ಯಯ ಎರಡು ಉಂಟು. ರೇವತಿ ನಕ್ಷತ್ರ ಮೀನರಾಶಿ, ಟೆನ್ಷನ್ ಇದೆ, ವ್ಯಯವಿದೆ, ಇದೆಲ್ಲ ಮಧ್ಯಾಹ್ನದವರೆಗೂ.